Magadi taluk Kudur ಹೋಬಳಿ ಬೆಟ್ಟಹಳ್ಳಿ ಗ್ರಾಮದ ರಮೇಶ್ ಎನ್ನುವವರ ಜಮೀನಿನಲ್ಲಿ ಬೆಳೆಯಲಾಗಿದ್ದ ಸುಮಾರು 85 ಬಾಳೆಗೊನೆಗಳನ್ನು ಮಂಗಳವಾರ ರಾತ್ರಿ ಕಳ್ಳರು ಬಾಳೆಗೊನೆಗಳನ್ನು ಕಳ್ಳತನ ಮಾಡಿದ್ದಾರೆ. ಶ್ರಾವಣ ಮಾಸ ಪ್ರಾರಂಭವಾಗಿ ಪ್ರಸ್ತುತ ಹೂವು ಹಣ್ಣಿಗೆ ಬಹಳಷ್ಟು ಬೇಡಿಕೆ ಇದ್ದು, ಇನ್ನೊಂದೇ ವಾರದಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಸಮೀಪದಲ್ಲಿತ್ತು. ಹೊಲದಲ್ಲಿ ಬಾಳೆ ಕೃಷಿ ಮಾಡಿದ್ದ ಬೆಟ್ಟಹಳ್ಳಿ ಗ್ರಾಮದ ರೈತ ರಮೇಶ್ ಎನ್ನುವವರು ಬಾಳೆ ಕೃಷಿ ಮಾಡಿ ಉತ್ತಮ ಇಳುವರಿಯೊಂದಿಗೆ ಲಾಭದ ನಿರೀಕ್ಷೆಯಲ್ಲಿದ್ದರು. ಅಷ್ಟರಲ್ಲೇ ಜುಲೈ 29ರ ಮಂಗಳವಾರ ರಾತ್ರಿ ಸರಿಸುಮಾರು 85 ಏಲಕ್ಕಿ ಬಾಳೆಗೊನೆಗಳನ್ನು ಕಳ್ಳರು ಕಳ್ಳತನ ಮಾಡಿದ್ದಾರೆ. ಬುಧವಾರ ಬೆಳಗ್ಗೆ ರಮೇಶ್ ಅವರು ಎಂದಿನಂತೆ ತಮ್ಮ ಹೊಲಕ್ಕೆ ಭೇಟಿ ನೀಡಿದಾಗ ಬಾಳೆಗೊನೆಗಳು ಕಳ್ಳತನವಾಗಿರುವುದು ಬೆಳಕಿಗೆ ಬಂದಿದೆ.
ಸರ್ ನಮಸ್ತೆ, ನಮ್ಮ ಹೆಸರು ರಮೇಶ್ ಅಂತ, ಬೆಟ್ಟಹಳ್ಳಿ. ನಮ್ಮದು ರಾತ್ರಿ ತಡರಾತ್ರಿ ಒಳಗೆ ಬಾಳೆಗೊನೆ ಕಳ್ತನ ಆಗಿದೆ. 85 ಗೊನೆ ಬಾಳೆಗೊನೆ ಕಳ್ತನ ಆಗಿದೆ. ಸುಮಾರು ಒಂದು ಟನ್ನಷ್ಟು 60-70 ಸಾವಿರ ರೂಪಾಯಿ ಮೌಲ್ಯ ಅದು ಬಾಳೆಗೊನೆದು. ಈಗ ಸಂಬಂಧಪಟ್ಟ ಅಧಿಕಾರಿಗಳ ಇದ್ರ ಬಗ್ಗೆ ಒಂದು ಸ್ವಲ್ಪ ಗಮನ ಹರಿಸಿ ನಮಗೆ ಸೂಕ್ತ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಹೇಳ್ತೀವಿ. ಆಮೇಲೆ ಇದೇ ರೀತಿ ಅಲ್ಲೇ 2-3 ವರ್ಷದಿಂದ ನಮ್ಮ ಸುತ್ತಮುತ್ತ ಗ್ರಾಮಸ್ಥರೆಲ್ಲ ಬಾಳೆಗೊನೆ ಕಳ್ತನ ಆಗಿದೆ, ಬಾಳೆಗೊನೆ ಕಳ್ತನ ಆಗಿದೆ ಅಂತಾರೆ. ಆದ್ದರಿಂದ ದಯವಿಟ್ಟು ಇದಕ್ಕೊಂದು ಯಾವ್ದಾರ ಒಂದು ಸೂಕ್ತ ಬಿಗಿಯಾದ ಕ್ರಮ ಒದಗಿಸ್ಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತೀನಿ ಸರ್ ನಾನು.